Hi hello ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವಾಗ ಒಂದು ಅರ್ಜೆಂಟಾಗಿ ಹೊರಡ್ತಾ ಇದ್ದೀನಿ. ಎಲ್ಲಿಗೆ ಏನು ಅಂತೆಲ್ಲ ವೀಡಿಯೋನ ಕೊನೆವರೆಗೂ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಮನೆಯವರು ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹೇಳಿದ್ರು, ಈ ಥರ ಹೋಗೋಣ, ಮಕ್ಳಿಗೂ ಕೂಡ ರಜಾ ಇತ್ತು, ಸ್ಯಾಟರ್ಡೆ ಸಂಡೇ ಮಂಡೇವರೆಗೂ ರಜಾ ಇದೆ, ಹಂಗಾಗಿ ಹೋಗೋಣ ಅಂದ್ಬಿಟ್ಟು ಅಂದ್ಬಿಟ್ಟು ಹೇಳಿದ್ರು. ಹಂಗಾಗಿ ಸಡನ್ನಾಗಿ ಈಗ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಒನ್ ಡೇ ಟ್ರಿಪ್ ಬಂದ್ಬಿಟ್ಟು ಏನು ಪ್ಲ್ಯಾನಿಂಗ್ ಇಲ್ಲ, ಸಡನ್ನಾಗಿ ಈಗ ಹೇಳಿದ್ದು, ಅದಕ್ಕೆ ಎಲ್ಲ ಎತ್ತಿಟ್ಕೊಂಡು ಈಗ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ನಾನು ಯಾವ ರೀತಿ ಪ್ಲ್ಯಾನ್ ಮಾಡ್ತೀನಿ ಅಂದ್ಬಿಟ್ಟು, ಅಂದರೆ ಅರ್ಜೆಂಟಾಗಿ, ಇದು ಪ್ಲ್ಯಾನಡ್ ಟ್ರಿಪ್ ಅಲ್ಲ, ಸಡನ್ನಾಗಿ ಈಗ ಒಂದು ಟೂ ಅವರ್ಸಲ್ಲಿ ಗೊತ್ತಾಗಿ ನಾವು ಪ್ಲ್ಯಾನ್ ಮಾಡ್ಕೊಂಡಿರೋದು. ಎಲ್ಲಿಗೆ ಹೋಗ್ತೀವಿ ಏನು ಅಂತೆಲ್ಲ ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ನನ್ನ ಚಾನಲ್ನ subscribe ಮಾಡದೆ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಪ್ರಿಪೇರ್ ಆಗಿ ಹೋಗೋದಕ್ಕಿಂತ ಈ ಥರ ಸಡನ್ನಾಗಿ ಕೂಡ ರೆಡಿ ಮಾಡಿಕೊಂಡು ಹೊರಡ್ಬೋದು. ಅಂದರೆ ಸ್ವಲ್ಪ ನಮಗೆ ಪೇಷನ್ಸ್ ಇರಬೇಕು ಅಷ್ಟೇ. ನಾನು ಯಾವ ರೀತಿ ಅರೇಂಜ್ ಮಾಡ್ಕೊತೀನಿ ಅಂದ್ಬಿಟ್ಟು ನಿಮಗೂ ಕೂಡ ಒಂದು ಐಡಿಯಾ ಬರಲಿ ಅಂತ ನಾನೀಗ ತೋರಿಸ್ತೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಈ ಡ್ರೆಸ್ಸು ಬಂದು ನೆನ್ನೆ ವಿಡಿಯೋದಲ್ಲಿ ನೋಡಿರ್ಬೋದು ಅಂದ್ಕೊತೀನಿ. ನಮ್ಮ ಕುಣಿಗಲ್ನಲ್ಲೇ ಶಾಪಿಂಗ್ ಮಾಡಿದ್ದು. ಕೇಳ್ಬೋದು ಯಾರಾದರೂ ಅಂದ್ಬಿಟ್ಟು ನಾನು ಫಸ್ಟ್ ಹೇಳ್ತಾ ಇದ್ದೀನಿ, ಯಾಕಂದರೆ ನಂಗೆ ತುಂಬಾ ಇಷ್ಟ ಆಯಿತು. ಈಗ ನನ್ನ ಸ್ಟೂಡೆಂಟ್ ಒಬ್ರದ್ದು ಬರ್ತಡೇ ಇದೆ, ಆ ಶಾಪ್ ಹತ್ರ ಹೋಗ್ಬಿಟ್ಟು ಅವ್ರದ್ದು ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾವು ಹೊರಡ್ತೀವಿ. ನೋಡೋಣ ವಿಡಿಯೋ ಹೇಗೆ ಹೋಗುತ್ತೆ ಅಂದ್ಬಿಟ್ಟು. ಆದಷ್ಟು ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈಗ ಹೇಳಿದ ನಮ್ಮ ಮನೆಯವರು ಹೇಳಿದ ಮೇಲೆ ಎಲ್ಲ ಬಟ್ಟೆಗಳನ್ನ ಎತ್ತಿಟ್ಕೊಂಡಿದ್ದೆ. ಈಗ ಅದನ್ನು ನಾನು ಬ್ಯಾಗಿಗೆ ಪ್ಯಾಕ್ ಮಾಡ್ತಾ ಇದ್ದೀನಿ. ಒನ್ ಡೇ ಟ್ರಿಪ್ ಅಷ್ಟೇ ಹೋಗ್ತಾ ಇರೋದು, ಇವತ್ತು ಹೋಗಿ ನಾಳೆ ಬರೋ ಥರ. ಆದಷ್ಟು ಈಗ ಮಳೆಗಾಲ ಆಗಿರೋದ್ರಿಂದ ಬಟ್ಟೆಗಳು ಸ್ವಲ್ಪ ಎಕ್ಸ್ಟ್ರಾ ಬೇಕಾಗುತ್ತೆ ಅಂದ್ಬಿಟ್ಟು ತಗೊತಾ ಇದ್ದೀನಿ. ಟವಲ್ಸ್ನ ತಗೊಂಡಿದ್ದೀನಿ, ಎಲ್ಲರಿಗೂ ಒಂದೊಂದು ಇರಲಿ ಅಂದ್ಬಿಟ್ಟು. ಇದು ಕೋಟ್ ಸಿಗಲಿಲ್ಲ. ಹಾಗೆ ನನ್ನ ಮಗಳದು ಬಟ್ಟೆಗಳು ಒಂದು ಎರಡೆರಡು ಜೊತೆ ಬಟ್ಟೆ ತಗೊಂಡಿದ್ದೀನಿ ಮಕ್ಕಳಿಗೆ. ಒಂದು ಎಕ್ಸ್ಟ್ರಾ ಇರಲಿ ಅಂದ್ಬಿಟ್ಟು ಒಂದು ಟಾಪ್ನ ಎಕ್ಸ್ಟ್ರಾ ಆ ಥರ ತಗೊಂಡಿದ್ದೀನಿ. ಹೊರಗಡೆ ಎಲ್ಲಾರು ಹೋಗ್ತೀವಿ ಅಂದಾಗ ಮಕ್ಳಿಗೆ ಮೇಯ್ನು ಎಕ್ಸ್ಟ್ರಾ ಬಟ್ಟೆಗಳು ಇರಬೇಕಾಗುತ್ತೆ. ಯಾಕಂದರೆ ಈಗ ನಾವು ಹೋಗ್ತಿರೋಂಥ ಜಾಗದಲ್ಲಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಹಂಗಾಗಿ ನಾವು ಫಸ್ಟೇ ಪ್ಲ್ಯಾನ್ ಮಾಡಿಕೊಂಡು ಎತ್ಕೊಂಡು ಹೋದರೆ ಒಳ್ಳೇದು ಅಂತ ನಂಗೆ ಅನಿಸುತ್ತೆ. ಹಾಗೆ ಕಾರಲ್ಲಿ ಹೋಗೋದ್ರಿಂದ ಲಗೇಜ್ ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ, ಡಿಕ್ಕಿಲಿ ಇರುತ್ತಲ್ಲ ಸೇಫಾಗಿ, ಹಂಗಾಗಿ ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ. ಅಲ್ಲೇನಾದರೂ ಒದ್ದೆ ಮಾಡಿಕೊಂಡ್ರು ಅಂದರೆ ಅದು ಈ ಮಳೆಗಾಲದಲ್ಲಿ ಒಣಗಿಸೋಕ್ಕೆಲ್ಲ ಟೈಮೇ ಇರಲ್ಲ ಎಲ್ಲೂ. ಅದಕ್ಕೆ ಒಂದೊಂದು ಜೊತೆ ಎಕ್ಸ್ಟ್ರಾ ಕೂಡ ತಗೊಂಡಿದ್ದೀನಿ. ಮನೆಯವ್ರದ್ದು ಅಷ್ಟೇ, ಒಂದು ಪೇರು ಡ್ರೆಸ್ಸು ಹಾಗೆ ಒಂದು ಎಕ್ಸ್ಟ್ರಾ ಒಂದು ಶರ್ಟ್ನ ತಗೊಂಡಿದ್ದೀನಿ. ಚಳಿ ಏನಾದರೂ ಇರ್ಬೋದು ಅಲ್ಲಿ ಅಂದ್ಬಿಟ್ಟು ಒಂದೊಂದು ಸ್ವೆಟರ್ನು ಕೂಡ ತಗೊಂಡಿದ್ದೀನಿ.
ಗ್ರೀನ್ ಡ್ರೆಸ್ಸು ಅದು ಕೋಟ್ ಅದೇನಾ?
ಅದನ್ನು ಹಾಕಿಸ್ಕೊಂಡು ಇಟ್ಕೋಬೇಕು ನೀವು ಆಮೇಲೆ. ನಾನು ಅಷ್ಟೇ ಒಂದು ಜೊತೆ ಬ ಒಂದು ಜೊತೆ ಜೀನ್ಸು ಮತ್ತು ಟಾಪ್ ತೊಗೊಂಡಿದ್ದೀನಿ. ಹಾಗೆ ಒಂದು ಲಾಂಗ್ ಡ್ರೆಸ್ ತೊಗೊಂಡಿದ್ದೀನಿ. ಒಂದು ಜೊತೆ ನೈಟ್ ಡ್ರೆಸ್ ಇರಲಿ ಅಂತ ಎತ್ತಿಟ್ಕೊಂಡಿದ್ದೀನಿ. ಮಗಳಿಗೂ ಮತ್ತು ನಂಗಿಬ್ರಿಗೂ ಒಂದೊಂದು ಜೊತೆ ನೈಟ್ ಡ್ರೆಸ್ಸು, ಹಾಗೆ ಒಂದು ಎಕ್ಸ್ಟ್ರಾ ಒಂದು ನೈಟಿನೂ ಕೂಡ ಇರುತ್ತೆ. ಮಲ್ಕೊಳ್ಳುವಾಗ ಕಂಫರ್ಟ್ ಆಗಿರಲಿ ಅಂದ್ಬಿಟ್ಟು ಒಂದು ನೈಟಿನೂ ಕೂಡ ನಾನು ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಅಷ್ಟೇ ಬಟ್ಟೆಗಳು ಇಷ್ಟೇನೆ. ಹಾಗೆ ಇನ್ನೊಂದು ಸಪ್ರೇಟ್ ಕ್ಯಾಪಲ್ಲಿ, ಅಲ್ಲ ಸಪ್ರೇಟ್ ಬ್ಯಾಗಲ್ಲಿ ಈ ಥರ ಕ್ಯಾಪ್ಸ್ಗಳನ್ನ ಇಟ್ಕೊಂಡಿದ್ದೀನಿ ಮಕ್ಕಳದು.
ಎರಡೂವರೆ ನಿಮಿಷ.
ಇರಲಿ, ಹೊರಗಡೆ ಹೋದಾಗ ಬಿಸಿಲು ಮಳೆ ಎಲ್ಲದಕ್ಕೂ ಆಗುತ್ತೆ, ಹಂಗಾಗಿ ಕ್ಯಾಪ್ಸ್ಗಳನ್ನ ಕೂಡ ತಗೊತಾ ಇದ್ದೀನಿ. ಇದು ಸ್ವಿಮ್ಮಿಂಗ್ ಕ್ಯಾಪು, ನೀರಲ್ಲಿ ಏನಾದರೂ ಆಡ್ತೀವಿ ಅಂದರೆ ಬೇಕಾಗುತ್ತೆ ಅಂದ್ಬಿಟ್ಟು ಇದು ನನ್ನ ಮಗಂದು, ಅದು ಒಂದು ಹಾಕೊತಿದ್ದೀನಿ. ಮಳೆಗಾಲ ಆಗಿರೋದ್ರಿಂದ ಅಂಬ್ರೆಲ್ಲ ಇದ್ದರೆ ಒಳ್ಳೆಯದು, ಅದಕ್ಕೆ ಅದನ್ನು ಕೂಡ ಒಂದು ಹಾಕಿದ್ದೀನಿ. ಹಾಗೆ ನೆಕ್ಸ್ಟು ಇದೆಲ್ಲ ಬಂದು ನಾಳೆ ಬೆಳಗ್ಗೆ ಸ್ನಾನ ಏನಾದರೂ ಮಾಡ್ತೀವಿ ಅಂದರೆ ಶಾಂಪು, ಕಂಡೀಷ್ನರ್ ಮತ್ತು ಫೇಸ್ ವಾಶು, ಬ್ರಷ್ಷು ಮತ್ತು ಟೂತ್ಪೇಸ್ಟು ಇದಿಷ್ಟನ್ನು ನಾನು ಒಂದು ಪೌಚ್ಗೆ ಹಾಕ್ಕೊಂಡು ಇಟ್ಕೊತೀನಿ. ಅಂದರೆ ಒಂದೇ ಸಲ ಕೈ ಇಟ್ಟಾಗ ಎಲ್ಲದೂ ಕೂಡ ಸಿಗಬೇಕು, ಆ ಥರ ನಾನು ಜೋಡಿಸ್ಕೊತಾ ಇದ್ದೀನಿ. ಇದರಿಂದ ಇದು ಕೂಡ ಒಂದು ಫಿಲ್ ಆಗಿದೆ. ಈಗ ಇನ್ನೊಂದು ಬ್ಯಾಗಿಗೆ ಹಾಕ್ತಾ ಇದ್ದೀನಿ. ಮಗಂದು ಅವನದು ಚಿಕ್ಕ ಚಿಕ್ಕದಲ್ವ, ಬೇಗ ಮಿಸ್ ಆಗಿಬಿಡುತ್ತೆ, ಅದಕ್ಕೆ ಅವನು ಸಪ್ರೇಟಾಗಿ ಇಡ್ತಾ ಇದ್ದೀನಿ. ಡೈಲಿ ಯೂಸ್ ಮಾಡೋರ್ಗೆ ಏನು ಬೇಕೋ ಅದು ಕ್ರೀಮು, ಪೌಡರು ಮತ್ತು ಮಗಂದು ಕ್ರೀಮು ಅದನ್ನೆಲ್ಲ ಒಂದು ಮುಂದೆ ಜಿಪ್ಪಲ್ಲಿ ನಾನು ಹಾಕ್ಕೊತೀನಿ.
ಡ್ರೈಯರ್.
ಇದು ಈಸಿಯಾಗಿ ಬೇಗ ಕೈಗೆ ಸಿಗೋ ಥರ. ಹಾಗೆ ಇದು ಒಂದು ಚಿಕ್ಕ ಪೌಚಲ್ಲಿ ಮೇಯ್ನ್ ನನಗೆ ಬಟ್ಟೆಗೆ ಮ್ಯಾಚಿಂಗು ಇಯರಿಂಗ್ಸ್ ತುಂಬಾ ಇಷ್ಟ, ಹಂಗಾಗಿ ಅದನ್ನು ಒಂದು ಚಿಕ್ಕ ಪೌಚ್ ಹಾಕಿ ಇದನ್ನು ನನ್ನ ನನ್ನ ಈ ಥರ ಹ್ಯಾಂಡ್ ಪರ್ಸಲ್ಲೇ ಹಾಕ್ಕೊತೀನಿ. ಇದರೊಳಗಡೆ ಚಾರ್ಜರು ಮತ್ತು ಎಕ್ಸ್ಟ್ರಾ ಕ್ಲಿಪ್ಗಳೆಲ್ಲ ಒಂದು ಸ್ವಲ್ಪ ಇದರಲ್ಲಿ ಇಟ್ಕೊಂಡಿರ್ತೀನಿ, ಈಸಿಯಾಗಿ ಸಿಗೋ ಥರ. ಹಾಗೆ ಒಂದು ಮಿರರ್ ಕೂಡ ಇರುತ್ತೆ, ಚಿಕ್ಕದಾಗಿ ಒಂದು ಮಿರರ್ ಇರುತ್ತೆ. ಅಷ್ಟೇ ಪ್ಯಾಕಿಂಗ್ ಎಲ್ಲ ಆಯಿತು. ಇನ್ನೇನು ಹೊರಡಬೇಕು, ಈಗ ಶಾಪ್ ಹತ್ರ ಹೋಗ್ಬಿಟ್ಟು ಬಂದು ಹೊರಡ್ತೀವಿ. ಮನೇಲಿ ಪೂಜೆ ಕೂಡ ಮಾಡಿದ್ದೀವಿ, ಸಿಂಪಲಾಗಿ ಪೂಜೆ ಮಾಡಿ ಇನ್ನೇನೀಗ ಹೊರಡಬೇಕು. ಇವತ್ತು ನನ್ನ ಸ್ಟೂಡೆಂಟ್ ಚೈತ್ರ ಅವ್ರದ್ದು ಬರ್ತಡೇ ಕೂಡ ಇತ್ತು. ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ ಅವರು. ಈ ವಿಡಿಯೋ ಮಾಡಬೇಕಾದ್ರೆ ಆಲ್ರೆಡಿ ಈಗ ಸೆಕೆಂಡ್ ಬ್ಯಾಚ್ ಸ್ಟಾರ್ಟ್ ಆಗಿ ಫೋರ್ ಡೇಸ್ ಆಗಿದೆ. ಸ್ವಲ್ಪ ನಾನು ಬ್ಯುಸಿ ಇದ್ದಿದ್ದರಿಂದ ವೀಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಲಾಸ್ಟು ಸಾಟರ್ಡೆ ಮಾಡಿದ್ದಂಥ ವೀಡಿಯೋ. ಅವ್ರದ್ದು ಬರ್ತಡೇ ಇತ್ತು, ಅವ್ರಿಗೆ ಏನಾದರೂ ಗಿಫ್ಟ್ ಕೊಡೋಣ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಹಂಗಾಗಿ ವಾಚ್ನ ಕೊಡೋಣ ಅಂತ ಅನ್ನಿಸ್ತು ನನಗೆ, ಯಾಕಂದರೆ ಅವ್ರಿಗೆ ಹೆಲ್ಪ್ ಆಗುತ್ತೆ, ಇದು ಯೂಸ್ ಆಗುತ್ತೆ. ಏನೇ ಒಬ್ರಿಗೆ ಏನಾದ್ರು ಕೊಡ್ತೀವಿ ಅಂದರೆ ಅವ್ರಿಗೆ ಅದು ಯೂಸ್ ಆಗೋ ಥರ ಇರಬೇಕು. ಹಂಗಾಗಿ ವಾಚ್ನ ಕೊಡೋಣ ಅಂತ ಅನ್ನಿಸ್ತು, ನೋಡ್ತಾ ಇದ್ದೆ. ನನ್ನ ಇನ್ನೊಬ್ಬರು ಸ್ಟೂಡೆಂಟ್ ಕಾವ್ಯ ಇದೇ ಶಾಪಲ್ಲಿ ನಾನು ತೊಗೊಂಡಿದ್ದೆ, ಚೆನ್ನಾಗಿದೆ ಅಂತ ಹೇಳಿದ್ರು. ಹಂಗಾಗಿ ಅದೇ ಶಾಪ್ಗೆ ಬಂದು ಸೇಮ್ ಸೇಮ್ ಪ್ಯಾಟ್ರನಲ್ಲೇ ತೊಗೊಂಡ್ವಿ.
ನನಗೆ ಫಸ್ಟೇ ಗೊತ್ತಿರಲಿಲ್ಲ, ಸಡನ್ನಾಗಿ ಪ್ಲ್ಯಾನ್ ಮಾಡಿ ಇದನ್ನೆಲ್ಲ ನಾವು ಅರೇಂಜ್ ಮಾಡ್ಕೊಂಡಿದ್ದು. ಒಂದು ವಾಚನ್ನು ಅವ್ರಿಗೆ ಗಿಫ್ಟ್ ಪ್ಯಾಕ್ನ ಮಾಡಿಸ್ಕೊಂಡ್ವಿ. ಹಾಗೆ ನೋಡ್ತಿರ್ಬೋದು, ಇವತ್ತು ಎಲ್ಲರೂ ಕೂಡ ಒಂದೇ ಸೇಮ್ ಡ್ರೆಸ್ನ ಹಾಕೊತಾ ಇದ್ದೀವಿ. ಈ ಡ್ರೆಸ್ಗಳನ್ನ ನಾವೆಲ್ಲೂ ತಗೊಂಡಿದ್ದು ಅಂದ್ಬಿಟ್ಟು ಆಲ್ರೆಡಿ ಗೊತ್ತಿರ್ಬೋದು. ನಾನೊಂದು ಶಾರ್ಟ್ಸ್ಗೆ ಹಾಕಿದಾಗ ಅಲ್ಲಿ ಕೂಡ ತುಂಬ ಜನ ಕೇಳ್ತಿದ್ರು. ಹಾಗೆ ನಾನು ಒಂದು ಖುಷ್ ಫ್ಯಾಷನ್ಸ್ ಅಂದ್ಬಿಟ್ಟು ನಮ್ಮ ಕುಣಿಗಲ್ನಲ್ಲೇ ಒಂದು ಸ್ಟೋರ್ದು ವಿಡಿಯೋ ವಿಡಿಯೋ ಕೂಡ ಮಾಡಿದ್ದೆ. ಅಲ್ಲೇ ನಾವು ತೊಗೊಂಡಿದ್ದು. ಫೋರ್ ಮೆಂಬರ್ಸ್ಗೂ ಕೂಡ ಸೇಮ್ ಟಾಪ್ನೇ ತೊಗೊಂಡಿದ್ದೀವಿ. ಹಾಗೆ ಕೇಕ್ ತೊಗೊಳ್ಳೋಣ ಅಂತ ಕೂಡ ಬಂದು ಈಗ ಕೇಕ್ನು ಕೂಡ ಪ್ಯಾಕ್ ಮಾಡಿಸ್ಕೊಂಡು ತೊಗೊಂಡೋದ್ವಿ. ನಮ್ಮ ಸ್ಟೂಡೆಂಟು ಬರೋ ಅಷ್ಟರಲ್ಲಿ ಆ ವಿಡಿಯೋನ ಆನ್ ಮಾಡಿ ಇಟ್ಟಿದ್ದೆ. ಅವರ ರಿಯಾಕ್ಷನ್ ಹೇಗಿತ್ತು ಅಂತ ನೀವು ಕೂಡ ನೋಡಿ. ನಾನು ಒರ್ಜಿನಲ್ ಆಗಿ ವಿಡಿಯೋನ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಏನಾಯಿತು ಅಂದರೆ ಅಲ್ಲಿ ಬರ್ಡೇ ಸಾಂಗ್ ಕೂಡ ಆನ್ ಆಗಿತ್ತು. ಅದು ನನಗೆ ಆವಾಗ ಆ ಟೈಮಲ್ಲಿ ಅದು ನನಗೆ ಐಡಿಯಾನೇ ಬರಲಿಲ್ಲ. ಯಾಕೆಂದರೆ ಈಗ ನಾನು ಹಾಕಿದ್ರೆ ಅದು ಕಾಪಿರೈಟ್ ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾನು ಅಲ್ಲಿ ಒರ್ಜಿನಲ್ ವೀಡಿಯೋನ ಹಾಕೋದಕ್ಕೆ ಆಗ್ತಿಲ್ಲ. ತುಂಬಾ ಖುಷಿಪಟ್ಟರು ಅಂತ ಹೇಳ್ಬೋದು. ಆಲ್ರೆಡಿ ಈ ಒಂದು ಇವೆಂಟ್ನ ನಾವು ಮಾಡೋ ಅಷ್ಟರಲ್ಲಿ ನಮ್ಮದು ಕ್ಲಾಸ್ ಎಲ್ಲ ಕಂಪ್ಲೀಟಾಗಿ ಮುಗ್ದಿತ್ತು. ಬಟ್ ಮುಗೀತು ಅಂದ ತಕ್ಷಣ ಅವರು ಬೇರೆಯವರಾಗಲ್ಲ ನಮಗೆ. ಮೊದಲನೇ ಬ್ಯಾಚಿಗೆ ಬಂದವರು ನನ್ನ ಲೈಫ್ ಟೈಮ್ವರೆಗೂ ಅವರು ತುಂಬಾ ಸ್ಪೆಷಲ್ ನನಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಹಾಗೆ ತುಂಬ ಹತ್ರದಲ್ಲೇ ಬರ್ಡೇ ಕೂಡ ಇದ್ದಿದ್ದರಿಂದ ಅವ್ರದ್ದು ಎಲ್ಲರೂ ಕೂಡ ಸೇರಿ ಈಗ ಸೆಲೆಬ್ರೇಷನ್ನ ಮಾಡ್ತಾಯಿದ್ದೀವಿ. ಎಲ್ಲರ ಕಡೆಯಿಂದನೂ ಅವ್ರಿಗೆ ನಮ್ಮ ಕೈಲಿ ಏನಾಗುತ್ತೆ ಅಷ್ಟು ಒಂದೊಂದು ಗಿಫ್ಟ್, ಚಿಕ್ಕ ಚಿಕ್ಕದಾಗಿ ಗಿಫ್ಟ್ ಕೂಡ ಕೊಟ್ವಿ. ತುಂಬಾ ಖುಷಿಪಟ್ಟರು. ಇನ್ನೇನು ಆ ಬರ್ಡೇ ಸೆಲೆಬ್ರೇಷನ್ ಕೂಡ ಮಾಡಬೇಕಿತ್ತು. ಅಷ್ಟೊತ್ತಿಗೆ ನನಗೆ ಒಬ್ಬರು ಎನ್ಕ್ವೈರಿಗೆ ಅಂತ ಬಂದರು. ಯಾರು ಏನು ಅಂತ ಅಂದ್ಬಿಟ್ಟು ವೀಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ, ನೀವು ಕೂಡ ನೋಡ್ತಾಯಿರಿ. ಹಾಗೆ ಅವರು ನಾವು ಡ್ರೆಸ್ ಎಲ್ಲರೂ ತಂದಿದ್ವಲ್ಲ, ಅದನ್ನು ನೀವು ಹಾಕ್ಕೊಂಡು ರೆಡಿಯಾಗಿ ಅಷ್ಟರಲ್ಲಿ ನಾನು ಅವ್ರನ್ನ ಅಟೆಂಡ್ ಮಾಡಿಬಿಡ್ತೀನಿ ಅಂದ್ಬಿಟ್ಟು ನಾನು ಮಾತಾಡ್ಸೋದಕ್ಕೆ ಅಂತ ಹೋದೆ. ಅಷ್ಟರಲ್ಲಿ ವೀಡಿಯೋ ಆನ್ ಆಗಿರೋದನ್ನು ಮರ್ತೋಗಿದ್ದೆ. ಅದು ಹಂಗೆ ರನ್ ಆಗ್ತಾನೇ ಇತ್ತು. ತುಂಬಾ ರೆಕಾರ್ಡ್ ಆಗಿಬಿಟ್ಟಿದೆ ಫುಲ್. ಆದರೆ ನಾನು ಸ್ವಲ್ಪ ಎಡಿಟ್ ಮಾಡಿ ಇಲ್ಲಿ ಹಾಕಿದ್ದೀನಿ. ಇವರನ್ನ ನೀವು ನೋಡಿರ್ಬೋದು, ಅನುಗೌಡ ಅಂದ್ಬಿಟ್ಟು. ಇವರು ಕೂಡ ಒಬ್ಬರು ಯೂಟ್ಯೂಬರ್ ಮತ್ತು ವಿಡಿಯೋ ಕ್ರಿಯೇಟರ್. ಇನ್ಸ್ಟಾಗ್ರಾಮಲ್ಲೆಲ್ಲ ಮಿನಿ ವ್ಲಾಗ್ಸ್ ಎಲ್ಲ ಮಾಡ್ತಿರ್ತಾರೆ, ನೆಲಮಂಗ್ಲ ಕಡೆಯವರು. ಅವರು ಇವತ್ತು ನನ್ನ ಅಕಾಡೆಮಿಗೆ ನಾವು ಕೂಡ makeup ಕ್ಲಾಸ್ನ ಕಲಿಬೇಕು ಅಂತ ಎನ್ಕ್ವೈರಿಗೆ ಅಂತ ಬಂದಿದ್ದರು. ಅವರು ಮತ್ತು ಅವರ ಹಸ್ಬೆಂಡ್ ಇಬ್ಬರು. ಮಾತಾಡಿದ್ದೆಲ್ಲ ಆಯಿತು. ಅವ್ರಿಗೆ ಏನೇನು ಬೇಕಿತ್ತು ಎಲ್ಲದನ್ನು ಕೂಡ ಎಲ್ಲ ಕ್ಲಾರಿಟಿ ತಗೊಂಡು ಅವತ್ತೇ ಅಡ್ವಾನ್ಸ್ನ ಪೇ ಮಾಡಿ ಅವರು ಕೂಡ ಬರ್ತೀನಿ ನೆಕ್ಸ್ಟು ಕ್ಲಾಸಿಗೆ ಅಂತ ಹೇಳಿ ಹೋದರು. ಅವರನ್ನು ಮಾತಾಡಿಸಿ ಕಳಿಸಿದ ಮೇಲೆ ಬರ್ತಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಆಯಿತು. ತುಂಬಾ ಎನ್ಕ್ವೈರಿ ಮಾಡಿದ್ರು. ಆಲ್ಮೋಸ್ಟ್ ಒನ್ ಒನ್ ಅವರಷ್ಟು ಕೂತ್ಕೊಂಡಿದ್ರು ಅವರು. ಅಂದರೆ ಒಂದು ಸಲ ಬೇರೆ ಕಡೆ ಅವರು ಅಡ್ವಾನ್ಸ್ನ ಪೇ ಮಾಡಿ ಅಲ್ಲಿ ಬೇಡ ಅಂತ ಡಿಸಿಷನ್ನ ಚೇಂಜ್ ಮಾಡಿ ಈಗ ಬಂದು ನಮ್ಮ ಅಕಾಡೆಮಿಗೆ ಜಾಯ್ನ್ ಆಗಿದ್ದಾರೆ. ಅವರನ್ನ ಮಾತಾಡ್ಸೋವರೆಗೂ ಇಲ್ಲಿ ನನ್ನ ಸ್ಟೂಡೆಂಟ್ಸ್ ಪಾಪ ಪೇಷನ್ಸಿಂದ ವೆಯ್ಟ್ ಮಾಡ್ತಿದ್ರು. ಆ ಚೈತ್ರ ಅವರು ಮನೆಯವರು ಫಿಲಮ್ ಟಿಕೆಟ್ ತೊಗೊಂಬಿಟ್ಟಿದ್ರಂತೆ, ಅಲ್ಲಿಗೆ ಹೋಗ್ಬೇಕಿತ್ತು. ಪಾಪ ಅವ್ರು ಅದನ್ನು ನನಗೆ ಹೇಳಲೇ ಇಲ್ಲ ಈ ಥರ ಅಂತ. ನನಗೂ ಗೊತ್ತಿರಲಿಲ್ಲ ಈ ಥರ ಪ್ಲ್ಯಾನ್ ಇದೆ ಅಂದ್ಬಿಟ್ಟು. ಹಂಗಾಗಿ ನಾನು ಸ್ವಲ್ಪ ಅಲ್ಲಿ ಬರೋದು ಲೇಟ್ ಆಯಿತು. ಅಂದರೆ ಬಂದಿರೋರಿಗೆ ಫಸ್ಟು ಅವ್ರಿಗೆ ನಾವು ಕ್ಲಾರಿಟಿ ಕೊಟ್ಟು ಮಾತಾಡಿಸಿ ಕಳಿಸ್ಬೇಕು ಅನ್ನೋದು ನನ್ನ ತಲೆಯಲ್ಲಿತ್ತು. ಇವರು ನನಗೆ ಈ ಥರ ಟಿಕೆಟ್ ತೊಗೊಂಡಿದ್ದಾರೆ ಅಂತ ಹೇಳಲೇ ಇಲ್ಲ. ಹಂಗಾಗಿ ಸ್ವಲ್ಪ ಗಡಿಬಿಡಿಯಲ್ಲಿ ಬರ್ತಡೇ ಸೆಲೆಬ್ರೇಷನ್ ಅಂತೂ ಚೆನ್ನಾಗೇ ಆಯಿತು.
ಆದರೆ ನಾವು ಫೋಟೋಸ್ ಎಲ್ಲ ಜಾಸ್ತಿ ತೆಗಿಯೋದಕ್ಕೆ ಆಗಲಿಲ್ಲ ಅಷ್ಟೇ. ಬಟ್ ಓಕೆ, ನಾವು ಇದನ್ನು ಫೋಟೋ ವೀಡಿಯೋ ಮಾಡಬೇಕು ಅಂತಲೇ ಏನು ಮಾಡಿರೋದಂತಲ್ಲ, ಅವ್ರಿಗೆ ಖುಷಿ ಆದರೆ ಸಾಕು, ನಾವು ಮಾಡಿದ್ದಕ್ಕೂ ಒಂದು ಸಾರ್ಥಕ ಅಂತ ಹೇಳ್ಬೋದು. ನನಗಂತೂ ಇನ್ನೊಬ್ಬರ ಮುಖದಲ್ಲಿ ಖುಷಿನ ನೋಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಎಲ್ಲರೂ ಕೂಡ ಒಂದೊಂದು ಡ್ರೆಸ್ನ ಪ್ರೆಸೆಂಟ್ ಮಾಡಿದ್ವಿ. ಹಾಗೆ ನನ್ನ ಕಡೆಯಿಂದ ಒಂದು ವಾಚ್ನು ಕೂಡ ಅವರಿಗೆ ಗಿಫ್ಟಾಗಿ ಕೊಟ್ಟೆ. ಅವರಿಗೆ ಅವಶ್ಯಕತೆ ಇದೆ ಅಂತ ನಂಗೆ ಅನ್ನಿಸ್ತು, ಹಂಗಾಗಿ ಕೊಟ್ಟೆ. ನಿಜವಾಗ್ಲೂ ತುಂಬಾ ಖುಷಿಪಟ್ಟರು ಅಂತಲೇ ಹೇಳ್ಬೋದು. ಎಲ್ಲಾದರೂ ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅವತ್ತು ನಮ್ಮದು ಸಡನ್ನಾಗಿ ಟ್ರಿಪ್ಪು ಪ್ಲ್ಯಾನ್ ಆಗಿದ್ದರಿಂದ ಹೋಗೋದಕ್ಕಾಗಲಿಲ್ಲ. ಮನೆಯವ್ರಿಗೂ ಕೂಡ ಕೆಲಸ ಮುಗಿಸ್ಕೊಂಡು ಅವರು ಕೂಡ ಮನೇಲಿ ವೆಯ್ಟ್ ಮಾಡ್ತಿದ್ರು. ಏನು ಮಾಡೋಕ್ಕಾಗಲ್ಲ, ಒಂದು ಟೂ ಅವರ್ಸ್ ಒಳಗಡೆ ಎಲ್ಲ ಕೆಲಸನೂ ಆಗಬೇಕಿತ್ತು. ಹಂಗಾಗಿ ಆ ಗಡಿಬಿಡಿ ಗಾಬರಿಯಲ್ಲೇ ಆಗೋಯ್ತು ಅಂತ ಹೇಳ್ಬೋದು. ಬಟ್ ಆನ್ ಸ್ಪಾಟಲ್ಲಿ ನಮ್ಮ ಹತ್ರ ಎಲ್ಲರೂ ಕೂಡ ತುಂಬಾ ಖುಷಿಪಟ್ವಿ, ಎಲ್ಲರೂ ಕೂಡ ಆ ಟೈಮ್ನ ನಾವು ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನೋಡಿ, ಸ್ಟಾರ್ಟಿಂಗಲ್ಲಿ ಕೇಕ್ ಫೋಟೋ ತೆಗಿಯೋದೇ ಮರ್ತೋಗಿತ್ತು. ಲಾಸ್ಟಲ್ಲಿ ಎಲ್ಲ ಕೇಕ್ ಕಟಿಂಗ್ ಆದಮೇಲೆ ಫೋಟೋಸ್ನ ತಗೊತಾ ಇದ್ದೀವಿ. ಹಾಗೆ ಒಂದು ಸ್ವಲ್ಪ ಚಿಪ್ಸು ಕೂಡ ತೊಗೊಂಬಂದಿದ್ವಿ. ಊಟಕ್ಕೆ ಹೋಗಬೇಕಿತ್ತು, ಬಟ್ ಊಟಕ್ಕೆ ಹೋಗೋಕ್ಕೆ ಟೈಮ್ ಇರಲಿಲ್ಲ ನನಗೆ. ನಾವು ಅಲ್ಲಿ ಹೊರಗಡೆ ಹೊರಟಿರೋದ್ರಿಂದ ಸ್ವಲ್ಪ ಬೇಗನೆ ಹೋದರೆ ಒಳ್ಳೆಯದು ಅಂದ್ಬಿಟ್ಟು ಇವ್ರಿಗೆ ಬೇರೆ ಇನ್ನೊಂದು ದಿನ ಯಾವತ್ತಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಡ್ರೆಸ್ಸೆಲ್ಲ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಹಾಗೆ ಆ ಡ್ರೆಸ್ಸಲ್ಲಿ ಬಂದಿರೋಂಥ ಹ್ಯಾಂಡ್ ವರ್ಕು.
Thank you everyone.
ತಿನ್ನು ನೀನು.
ಬಟಾಣಿ ನಮ್ಮ ಗ್ರೂಪಲ್ಲಿ ಒಬ್ರು ಬಟಾಣಿ ಅಂತ ಹಾಕ್ರಿ.
ಇವರೆಲ್ಲ ಈಗ ನನ್ನ ಸ್ಟೂಡೆಂಟ್ಸು, ನನ್ನ ಕ್ಲೈಂಟ್ಸ್ ಅನ್ನೋದಕ್ಕಿಂತ ನನ್ನ ಕ್ಲೋಸ್ ಫ್ರೆಂಡ್ಸ್ ಆಗಿದ್ದಾರೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಅವ್ರನ್ನೆಲ್ಲ ಕಳಿಸ್ಕೊಟ್ಟು ಈಗ ನಾವು ಹೊರಟ್ವಿ. ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನಾವು ಟೆನ್ ಟೆನ್ ತರ್ಟಿ ಅಷ್ಟರಲ್ಲಿ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ನಾವು ಮನೆ ಬಿಡೋ ಅಷ್ಟರಲ್ಲೇ ಟ್ವೆಲ್ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ, ನಾವೆಲ್ಲದನ್ನು ಪ್ಲ್ಯಾನ್ ಮಾಡೇ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಆ ಟೈಮಲ್ಲಿ ಏನು ನಡೀತಾ ಇರುತ್ತೋ ಅದನ್ನು ನಾವು ಅನುಭವಿಸ್ಬೇಕು ಅಷ್ಟೇ. ಅದನ್ನು ಎಲ್ಲದನ್ನು ಪಾಸಿಟಿವ್ ಆಗಿ ತಗೊಂಡ್ರೆ ಎಲ್ಲರಿಗೂ ಕೂಡ ಒಳ್ಳೆಯದು. ಹೋಗಬೇಕಾದ್ರೆ ಶನಿವಾರ ಆಗಿದ್ದರಿಂದ ಶನಿಮಾತ್ಮ ದೇವಸ್ಥಾನಕ್ಕೂ ಕೂಡ ಹೋಗೋಣ ಅಂತಂದರು ಮನೆಯವರು. ಯಡಿಯೂರು ಬಿಟ್ಟು ಸ್ವಲ್ಪ ಮುಂದೆ ಹೋದರೆ ಈ ದೇವಸ್ಥಾನ ಸಿಗುತ್ತೆ, ತಿರುಮಲಾಪುರ ಅಂದ್ಬಿಟ್ಟು ಶನಿಮಾತ್ಮನ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ನಾವು ಈ ರೋಡಲ್ಲಿ ಓಡಾಡಬೇಕಾದ್ರೆಲ್ಲ ಅಂದ್ಕೊತಿದ್ವಿ ಹೋಗಬೇಕು ಅಂತ, ಬಟ್ ಆಗಿರಲಿಲ್ಲ. ನೋಡಿ, ಫೈನಲಾಗಿ ಇವತ್ತಾಯಿತು. ಹೊರಗಡೆ ಹೊರಟಿದ್ವಲ್ಲ, ಹಾಗೆಯೇ ಮನೇಲಿ ಕೂಡ ಪೂಜೆ ಮಾಡಿ ಬಂದಿದ್ವಿ. ಹೋಗ್ತಾ ಶನಿವಾರ ಆಗಿದ್ದರಿಂದ ಶನಿ ಮಹಾತ್ಮ ಮತ್ತು ಆಂಜನೇಯ ಸ್ವಾಮಿ ದರ್ಶನನೂ ಕೂಡ ಮಾಡ್ಕೊಂಡು ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣ ಅಂತ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಪ್ರಸಾದ ಕೂಡ ಸಿಕ್ತು, ತುಂಬಾ ಚೆನ್ನಾಗಿತ್ತು ಪ್ರಸಾದ. ನೋಡೋದಕ್ಕೆ ದೇವಸ್ಥಾನ ಇಲ್ಲಿ ಅಷ್ಟೊಂದು ಜಾಸ್ತಿ ಜನ ಏನು ಬರಲ್ಲ ಅಂತ ನಾವು ಅಂದ್ಕೊಂಡಿದ್ವಿ, ಬಟ್ ತುಂಬಾ ಚೆನ್ನಾಗಿ ಅಭಿಷೇಕ ಪೂಜೆ ಎಲ್ಲ ಮಾಡಿದರು. ಹಾಗೆ ಪ್ರಸಾದನೂ ಕೂಡ ಸಿಕ್ತು, ದರ್ಶನನೂ ತುಂಬಾ ಚೆನ್ನಾಗಾಯಿತು. ಯಾರಾದರೂ ಈ ರೋಡಲ್ಲಿ ಓಡಾಡ್ತಿದ್ದೀರಾ ಅಂದರೆ ನೀವು ಕೂಡ ಒಂದ್ಸಲ ಆ ಟೆಂಪಲ್ಗೆ ವಿಸಿಟ್ ಮಾಡಿ.
ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಹೋಗ್ತಾ ಹಾಗೆ ಆನ್ the ವೇಲಿ ಮಕ್ಕಳು ನೋಡಿದೆಲ್ಲ ಬೇಕು ಅಂತಿದ್ರು. ಒಂದು ಕಡೆ ಜೋಳ ಕೊಡಿಸಿದ್ವಿ. ಹಾಗೆ ಸ್ವಲ್ಪ ಇದು ಹಾಸನ್ ಬಿಟ್ಟು ಮುಂದೆ ಹೋದ್ಮೇಲೆ ಅಲ್ಲಿ ಊಟಕ್ಕೆ ಅಂತ ನಿಲ್ಲಿಸಿದ್ವಿ. ಆಲ್ಮೋಸ್ಟ್ ಒಂದು ಟೂ ತರ್ಟಿ ಫೋರ್ ಆಗೋಗಿತ್ತು, ಫೋರ್ ಆಗಿತ್ತು ಅಂತ ಅನಿಸುತ್ತೆ ಟೈಮ್, ನಂಗೆ ಸರಿಯಾಗಿ ನೆನಪಿಲ್ಲ. ಒನ್ ವೀಕ್ ಆದಮೇಲೆ ನಾನು ವೀಡಿಯೋನ ಎಡಿಟ್ ಮಾಡ್ತಾ ಇರೋದು, ಟೈಮ್ ಸರಿಯಾಗಿ ನೆನಪಿಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಮ್ಮ ಜರ್ನಿ ಈಗ ಸ್ಟಾರ್ಟ್ ಆಯಿತು. ನಾವು ಹೋಗಿದ್ದು ಸ್ಯಾಟರ್ಡೆ, ಮಂಡೇಯಿಂದ ನೆಕ್ಸ್ಟು ಸೆಕೆಂಡ್ ಬ್ಯಾಚ್ ಸ್ಟಾರ್ಟ್ ಆಗ್ತಿತ್ತು. ಹಂಗಾಗಿ ಒಂದು ಎರಡು ದಿನದಲ್ಲಿ ಸ್ವಲ್ಪ ಆರಾಮಾಗಿ ಇದ್ದು ಬರೋಣ ಅಂತ ಅನ್ನಿಸ್ತು. ಹಂಗಾಗಿ ಕ್ಲಾಸ್ ಸ್ಟಾರ್ಟ್ ಆದರೆ ಮತ್ತೆ ಬ್ಯುಸಿ ಆಗ್ತೀನಿ. ಹಂಗಾಗಿ ಮನೆಯವ್ರಿಗೆ ಸಡನ್ನಾಗಿ ಒಂದು ಹೋಮ್ ಸ್ಟೇನ ಬುಕ್ ಮಾಡಿದರು. ಈಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಚಿಕ್ಕಮಂಗ್ಳೂರಲ್ಲಿ ಬುಕ್ ಮಾಡಿದ್ದಿದ್ದು. ಎಲ್ಲಿ ಏನು ಅಂತೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಿಜವಾಗ್ಲೂ ಆ ವೆದರ್ ಮಾತ್ರ ತುಂಬಾ ಚೆನ್ನಾಗಿತ್ತು, ಕೂಲಾಗಿ. ಈ ಮಳೆಗಾಲ ಟೈಮಲ್ಲಿ ಮಲೆನಾಡಿಗೆ ಹೋಗೋದು ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ನಮಗಂತೂ ತುಂಬಾ ಇಷ್ಟ. ಹಂಗಾಗಿ ಮನೆಯವರು ಅಲ್ಲಿಗೆ ಅಂತಲೇ ಪ್ಲ್ಯಾನ್ ಮಾಡಿದರು. ಎಲ್ಲಿ ಏನು ಅಂತ ನನಗಂತೂ ಅದ್ರ ಬಗ್ಗೆ ಐಡಿಯಾನೇ ಇರಲಿಲ್ಲ, ನನಗೆ ಅದ್ರ ಹೆಸರು ಕೂಡ ಗೊತ್ತಿರಲಿಲ್ಲ. ಅವರು ನಂಗೆ ಹೋಗ್ತಾ ಹೋಗ್ತಾ ಆಗ ಆನ್ the ವೇಯಲ್ಲಿ ಹೇಳಿದ್ದು ಏನು ಎತ್ತ ಅಲ್ಲಿ ಏನೆಲ್ಲ ಇರುತ್ತೆ ಅಂದ್ಬಿಟ್ಟು. ಹಾಗೆ ನಾನು ಸಡನ್ನಾಗಿ ಹೇಗಿದ್ನೋ ಹಾಗೆ ಅದೇ ಡ್ರೆಸ್ಸಲ್ಲೇ ಬಂದುಬಿಟ್ಟೆ. ಸ್ಲಿಪ್ಪರು ಅಷ್ಟೇ, ಯಾವ್ದು ಹಾಕೋತಿದ್ನೋ ಡೈಲಿ ಅದನ್ನೇ ಹಾಕೊಂಡ್ಬಂದ್ಬಿಟ್ಟಿದ್ದೆ. ಬಟ್ ಈಗ ನಾವು ಹೋಗ್ತಿರೋವಂಥ ಜಾಗಕ್ಕೆ ನನಗೆ ಈ ಥರ ಸಾಫ್ಟಾಗಿರೋವಂಥದ್ದು ಸ್ಯಾಂಡಲ್ಸು ಇಲ್ಲ ಶೂಸು ಆ ಥರ ಬೇಕಿತ್ತು. ಆವಾಗಲೇ ಹೋಗ್ತಾ ಅಲ್ಲೇ ಶಾಪಿಂಗ್ ಮಾಡಿದ್ವಿ. ಇಲ್ಲೇನು ಅಂಥ ಕ್ವಾಲಿಟಿ ಚೆನ್ನಾಗಿರಲಿಲ್ಲ, ಬಟ್ ನಮಗೆ ಈಗ ಅರ್ಜೆಂಟ್ಗೆ ಬೇಕಿದ್ದಿದ್ದರಿಂದ ಒಂದು ಶೂಸ್ನ ನಾನು ನೋಡ್ತಾ ಇದ್ದೆ. ಸಿಂಪಲ್ಲಾಗಿ ಸಾಕಾಗುತ್ತೆ. ನಾನಿವಾಗ ಏನೇ ತಗೊಂಡ್ರು ಶೂಸ್ ಆಗಿರ್ಬೋದು, ಸ್ಲಿಪ್ಪರ್ ಆಗಿರ್ಬೋದು, ನನಗೂ ಮತ್ತು ನನ್ನ ಮಗಳಿಗೆ ಸೇಮ್ ಸೈಜ್ ಆಗಿಬಿಟ್ಟಿದೆ. ಹಾಗಾಗಿ ಇಬ್ಬರಿಗೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ಒಂದು ಶೂನ ತಗೊಂಡ್ವಿ. ನೋಡಿದ್ದನ್ನೆಲ್ಲ ವೀಡಿಯೋ ರೆಕಾರ್ಡ್ ಆಗಿದೆ, ಬಟ್ ಫೈನಲಾಗಿ ತಗೊಂಡಿದ್ದಂಥ ವೀಡಿಯೋನೇ ಇಲ್ಲ ಇಲ್ಲಿ. ನನ್ನ ಮಗಳಿಗೆ ವೀಡಿಯೋ ಅದು ತೆಗಿಯೋದು ಮರ್ತೋಗಿದೆ ಅಂತ ಅನಿಸುತ್ತೆ. ವೀಡಿಯೋ ನಾವು ಕೂಡ ಅರ್ಜೆಂಟಲ್ಲಿದ್ವಿ, ಅಂದರೆ ಕತ್ಲಾಗೋ ಅಷ್ಟರಲ್ಲಿ ಹೋಗಿ ಅಲ್ಲಿ ರೀಚ್ ಆಗಿಬಿಡ್ಬೇಕು ಅಂತ. ಒಂದು three to four hours journey ಅಂತಲೇ ಹೇಳ್ಬೋದು. ನಾವು ಫೋರ್ ಓ ಕ್ಲಾಕ್ ಅಷ್ಟರಲ್ಲಿ ಅಲ್ಲಿ ಚೆಕ್ ಇನ್ ಆಗಿ ನೆಕ್ಸ್ಟ್ ಡೇ ಫೋರ್ಗೆ ಔಟ್ ಆಗಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಅದು ಕೂಡ ಎಲ್ಲ ಪ್ಲ್ಯಾನ್ ಚೇಂಜ್ ಆಯಿತು. ಏನೆಲ್ಲ ಆಯಿತು ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಕಲರ್ಫುಲ್ ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.